ಹೊರಗಿಕ್ತಾಳ ಅಂಟ್ಲಿ ಅಂತ. Advance happy birthday Rashmi, advance gift. ಏನ್ ನೀನ್ ಕಟ್ ಮಾಡೋದು? ಹೆಂಗೈತೆ ಎಲ್ಲ ಚಿನ್ನ ತೋರ್ಸು.
ತಲೆ ಎಲ್ಲ ತಿರುಗುತ್ತೆ ನನ್ಗೆ ಇಲ್ಲಿ ಮೇಲೆ ಹತ್ತಿದ್ರೆ. ಆದ್ರೂ ವಿಡಿಯೋಗೋಸ್ಕರ
ಬಂತು.
ಪಾಯಸ, ಈ ಪಾಯಸ ತಿನ್ನಿ.
ಸಕ್ಕತ್ ಡೆಲಿಷಿಯಸ್ ಆಗಿದೆ. ಹಾಯ್ ಶುಕಿ, ಟಾಟಾ. ನನ್ನ ಶುಕಿ ಫೇವ್ರೆಟ್ ಡ್ರೆಸ್ ಇದು ತಾನೇ? ಮಕ್ಕಳು ಹಂಗೆ ಅಂತ ಡ್ರೆಸ್ ಹಾಕೊಳೋದು. ನಡಿ ನಡಿ ಬೇಗ ಪಪ್ಪ ಹತ್ರ ಹೋಗ್ಬಿಟ್ಟು ಬರೋಣ, ತೋಟಕ್ಕೆ ಹೋಗಿ ಬರೋಣ ನಡಿ. ಹ್ಮ್ ಕಾರಾಗ ನಡಿ. ಮತ್ತೆ ಕೊಡ್ಸಿದ್ದು ಯಾರು ಕೊಡ್ಸಿದ್ ಡ್ರೆಸ್ ಇದು? ಚಪ್ಪಲಿ ಹಾಕೊಬೇಕು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಂಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಗುರು ಪೌರ್ಣಮಿ ಇರೋದ್ರಿಂದ ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಹೋಗ್ತಾ ಇದ್ದೀವಿ. ರೆಡಿ ಆಗಿಬಿಟ್ಟು ನನ್ನ ಔಟ್ಫಿಟ್ ಬಂದು ಇದು ಆಲ್ರೆಡಿ ನಾನು ತುಂಬ ಸತಿ ಹಾಕ್ಕೊಂಡಿದ್ದೀನಿ ಕೂಡ. ಈ ಡ್ರೆಸ್ ಲಿಂಕ್ ಬೇಕು ಅಂದ್ರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಓಕೆನಾ?
ದೇವಸ್ಥಾನಕ್ಕೆ ಅಂತ ಹೋಗಿ ನೋಡಿದಾಗ ನಾನು ಇಷ್ಟು ದಿವಸದಿಂದ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬಟ್ ಆದರೆ ಇಷ್ಟು ಜನ ನೋಡಿದ್ದು ನಾನು ಇವತ್ತೇನೇನೆ. ತಿರುಪತಿ ಫೀಲಿಂಗ್ ಮತ್ತೆ ನಂಗೆ ಬಂದ್ಬಿಡ್ತು. ಶುಕಿ ಆದರೆ ತಿರುಪತಿ ಗೋವಿಂದ ಗೋವಿಂದ ಅಂತ ಏನೇನೋ ಹೇಳ್ತಾ ಇದ್ಲು. ತಿರುಪತಿ ಅಲ್ಲ ಚಿನಿ ಇದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದಾಯ್ತು. ವಿಪರೀತ ಜನ, ಬಟ್ ಆದರೆ ಆ ಜನದಲ್ಲೂ ಕೂಡ ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ನಂಗೆ ತುಂಬ ಖುಷಿ ಆಯಿತು. ಹೇಮಂತ್ ಅವರಂತೂ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದು ಅಷ್ಟೇ, ಕ್ಯಾಪ್ಚರ್ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನಂಗೆ ಮೈಂಡೆಲ್ಲ ಪೀಸ್ ಆಗೋಯ್ತು ಅಲ್ಲಿ ಹೋಗಿದ ತಕ್ಷಣ.
ಏನಿದು? ಓ ರೆಡ್, ಅಯ್ಯಯ್ಯೇ, ಎಷ್ಟ್ ಚೆನ್ನಾಗದೆ ಲಿಪ್ಸು ಬಂಗಾರ ಇದು. ಎಲ್ಲ ಮುತ್ತಿಕ್ಕು ಹಿಂಗೆ ನಂಗೆ ಹಿಡಿ ಲಿಪ್ಪು. ಇಲ್ಲಿ ಜೋರಾಗಿ ಇಕ್ತಾಳ ಅಂಟ್ಲಿ ಅಂತ ಬಂದಿಲ್ಲ.
ಹ್ಮ್ ಹ್ಮ್ ಕಿಸ್ ಪ್ರೂಫ್ ಅದು.
ಒಂಚೂರು ನನ್ ಮುದ್ದು ಮಗಳು ನೀನು.
ಏ ನಿಮ್ ಪಪ್ಪಾಗ ತೋರ್ಸ್ಕೊಂಬೋಗೆ.
ಬಾ, ನಿನ್ ಪಪ್ಪಂಗ್ ತೋರ್ಸ್ಕೊಂಬರೋಣ.
ಗ್ಲಾಸ್ ಗ್ಲೀಸ್ ಚುಚ್ಚಿಕ್ ಬಿಟ್ಟಾಳೆ.
ನೋಡು, ಈ ತರ
ಗ್ಲಾಸು ಗ್ಲಾಸು
ಈ ತರ ಬರ್ಬೇಕಂತೆ.
ಲಿಪ್ಸು.
ತೋರ್ಸು ನಿಮ್ ಡ್ಯಾಡಿ ಕಪ್.
ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ರಶ್ಮಿಗೆ ವಾಚ್ ಒಂದು ಆರ್ಡರ್ ಮಾಡಿದ್ದೆ, ಸರ್ಪ್ರೈಸಾಗಿ ಗಿಫ್ಟ್ ಕೊಡೋಣ ಅಂತೇಳಿ. ಅದು ನೋಡಿದ್ರೆ ಬಂದ್ಬಿಟ್ಟಿತ್ತು. ಅವಳೇ ಈಸ್ಕೊಂಡ್ಲು. ಅವಳ ಕೈಯಲ್ಲಿ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ನನ್ನ ಕೈಯಲ್ಲೂ ತಡ್ಕೊಳಕ್ಕಾಗ್ತಾಯಿಲ್ಲ. ಅದಕ್ಕೆ ಓಪನ್ ಮಾಡಿಬಿಡೋಣ ಅಂತೇಳಿ ಟೈಟನ್ ಡಾಟ್ ಕಾಮಲ್ಲಿ ನಾವು ಚೆಕ್ ಮಾಡಿದ್ದಿದ್ದು. ಬನ್ನಿ ಓಪನ್ ಮಾಡೋಣ, ಹೇಗಿರುತ್ತೆ ಏನು ಕತೆ ಅಂತ ನೋಡೋಣ. ವಾಚ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೊಟ್ಟಿರ್ತೀನಿ, ಓಕೆನಾ? ಹಾಂ, ಇರೇ.
ಬೇಬಿ ಗಿಫ್ಟಿಗೆ ಬಾ baby.
Advance happy birthday Rashmi, advance gift.
Thank you.
ಏನು ನೀನು ಕಟ್ ಮಾಡೋದು?
ನೀನ್ ಕೊಡೋ ಗಿಫ್ಟ್ ಇವಾಗ ಚಿಚಿಕ ಕೊಡು, ಗಿಫ್ಟ್ ಕೊಡೆ.
ಹ್ಯಾಪಿ BIRTHDAY ಅಂತೇಳಿ ಕೊಡು.
ಮಾಡ್ಬೋದಾ?
ಅಳ್ಬೇಕಮ್ಮ. ಎಲ್ಲ ಏನಾಯ್ತು, ಒಂದು ಕ್ಯೂಟ್ ನೋಟ್ ಅದು. ಆ ನೋಟಲ್ಲಿ ಏನಿರುತ್ತೆ, ಟು ರಶ್ಮಿ ಅಂತಿದ್ದು. ಹೋದ್ Rashmi.
To Rashu sister, you are not only a strong woman, you are the strongest tie to the best year of my life.
ಹ್ಞೂ
Rashmi ಬರ್ಡೇಗೆ watch ಕೊಡಿಸ್ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೆ. ಅವಳ ಹತ್ರ ವಾಚ್ ರೋಸ್ ಗೋಲ್ಡ್ದು ಇರಲಿಲ್ಲ, ನಾರ್ಮಲ್ ವಾಚ್ ಇತ್ತು. ಹಾಗಾಗಿ ಸರಿ ಇವಳಿಗೊಂದು ಕೊಡಿಸ್ಬಿಡೋಣ ಅಂಥೇಳಿ BIRTHDAY ಗಿಫ್ಟ್ ಮಾಡೋಣ ಬೆಟರ್ ಅಂತ ನಂಗೆ ಅನ್ನಿಸ್ತು. ಹಾಗಾಗಿ ನಾನು ಆರ್ಡರ್ <laughs> ಮಾಡಿದ್ದೆ. ಅವಳ ಮನೇಲಿ ಇರಬೇಕಾದ್ರೇ ಆ ಡೆಲಿವರಿ ಬರಬೇಕಾ, ಅದು ನಾನು ಆಚೆ ಇರಬೇಕಾದ್ರೇ ಅದು ಬರಬೇಕಾ? ಅವಳೇ ಈಸ್ಕೊಂಡ್ಲು. ಆಮೇಲೆ ಅವಳಿಗೆ ಗೊತ್ತಾಯಿತು ಅದು ವಾಚ್ ಅಂತೇಳಿ. ಸರಿ ಆಯಿತು ಹೋದ್ರೋಗ್ಲಿ ಓಪನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು, ಏನಕ್ಕೆ ಓಪನ್ ಮಾಡಿ ಹೋದ್ರೋಗ್ಲಿ ಅಂತ ಓಪನ್ ಮಾಡಿಲ್ಲ. ನನ್ನ ಕೈಯಲ್ಲೂ ಕ್ಯೂರಿಯಾಸಿಟಿ ಇರೋಕ್ಕಾಗಲಿಲ್ಲ, ಅವಳ ಕೈಯಲ್ಲಂತೂ ಇರೋಕ್ಕೆ ಆಗಿಲ್ಲ. ಸರಿ ಆಯಿತು ಓಪನ್ ಮಾಡೋಣ ಬಿಡಮ್ಮ ಅಂತಂದ್ಬಿಟ್ಟು ನಾನು ವೀಡಿಯೋನ ಶೂಟ್ ಮಾಡಿಕೊಂಡೆ. ನಿಮಗೂ ಯಾರಿಗಾದ್ರೂ ಈ ವಾಚ್ ಲಿಂಕ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಸೊ ಅದ್ರ ಚೆಕ್ ಮಾಡಿ.
ಹೆಂಗೈತೆ?
ಸಖತ್ತಾಗೈತೆ,
ಎಲ್ಲ ಚಿನ್ನ ತೋರಿಸು.
ಚೆನ್ನಾಗೈತೆ.
ಹಾ,
ಓಪನ್ ಮಾಡೋದು ಇದನ್ನು ಹೆಂಗೆ
ಕೊಡಿಲ್ ಕೈಕ. ತುಂಬ ಚೆನ್ನಾಗಿದೆ ವಾಚ್ ಆ್ಯಕ್ಚುಲಿ.
ಸಖತ್ತಾಗಿ ಬಂದೈತಲ್ಲ.
ಹ್ಞೂ, ಇದ್ರದ್ದು ತೆಗಿಯೋತ್ತಾನೆ ಇದು, ಇದ್ರ ಮೇಲೆ ಇರೋದು.
ಹಾಂ, ಪೇಪರ್ ತೆಗಿಯೋದು ಇನ್ನ ಬೇಡ ಬಿಡು ತೆಗಿಯೋದು.
ಹ್ಞೂ ಹ್ಞೂ ನಿಂಗೆ ಇಷ್ಟ ಆಯ್ತಾ? ಖುಷಿ.
ಬಟ್ ಇದು ಸಾಕೊಂಬಿಡ್ತೀನಿ ಬಿಡು. ಇದಯ್ಯ
ಹ್ಞೂ
ಹಿಂಗಕ್ಕ ಇದು
ನೋಡ್ರಿ, ವಾಚ್ ತೆಗಿಯೋಕೆ ಬರ್ತಾ ಇಲ್ಲ.
ಕಲರ್ ವೈಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ಕ್ಲಾಸಿಯಾಗಿ ಎಲಿಗೆಂಟಾಗಿ ಕಾಣಿಸ್ತಿತ್ತು ವಾಚ್ ಮಾತ್ರ.
ಇವತ್ತು ವೀಡಿಯೋ ಮಾಡೋಣ ಅಂತ ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆದರೆ ವೆದರ್ ಚೆನ್ನಾಗಿದೆ, ಗಾಳಿ ಚೆನ್ನಾಗಿ ಬೀಸ್ತಿದೆ, ವೀಡಿಯೋಸ್ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಮೇಲೆ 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 ಹತ್ತು ತಲೆ ಎಲ್ಲ ತಿರುಗುತ್ತೆ ನಂಗೆ ಇಲ್ಲಿ ಮೇಲೆ ಹತ್ತಿದ್ರೆ. ಆದರೂ ವೀಡಿಯೋಗೋಸ್ಕರ ನಾನು ಮೇಲೆ ಹತ್ತಿ ಬಂದಿದ್ದೀನಿ, ವೀಡಿಯೋ ಮಾಡ್ತಾ ಇದ್ದೀವಿ. ಆಯಿತು, ಶುಕ್ಕಿನ ಮಲಗಿಸ್ಬಿಟ್ಟು ಬಂದಿದ್ದೀವಿ, ಹೋಗ್ಬೇಕು. ಇನ್ನೊಂದೇ ಒಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ತೆಗೆದ್ಬಿಟ್ರೆ ಫಿನಿಶ್ ಇವತ್ತಷ್ಟೇ. ಈ ಸಾರಿ ಬಂದು ದೀಪುದು.
ಊಟ ಜೀರ್ಣ ಇವಾಗ ಆಗ್ತಾ ಇದೆ ಅದು.
ನನ್ನ ಮಗಳು ಹೆಂಗೆ ಅಂದರೆ ಮೇಲೆ ರೂಮ್ಗೆ ಹೋಗೋಣ ಅಂದರೆ ಖುಷಿ ಖುಷಿಯಾಗಿ ಹೋಗ್ತಾಳೆ. ಅವಳಿಗೆ ಇಷ್ಟ ರೂಮಿಗೆ ಬರ್ಬೇಕಂತಂದ್ರೆ ನಮ್ಮ ಮನೆಗೆ ಹೋಗೋಣ ನಮ್ಮ ಮನೆಗೆ ಹೋಗೋಣ ಅಂತ ಹೋಗ್ತಾಳೆ. ಬಟ್ ಆದ್ರೆ ಕೆಳಗಡೆ ಕರ್ಕೊಂಬರ್ಬ ಬರೋದೇ ಒಂದು ಸರ್ಕಸ್. ಅವಳನ್ನ ಬರೋದೇ ಇಲ್ಲ, ಅವಳು ನಾನು ಇಲ್ಲೇ ಇರಬೇಕು ಅಂತ ಹೇಳ್ತಾಳೆ. ಅದೇನೋ ಅವಳಿಗೆ ಇಷ್ಟ ರೂಮಲ್ಲಿರೋದಂದ್ರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸುಮ್ಮನೆ ಆಚೆ ಹೋಗೋಣ ಅಂತ ದಿಢೀರಂತ ಪ್ಲ್ಯಾನ್ ಆಯಿತು. ನಂದು, ದೀಪದು, ರಶ್ಮಿದು ಒಂದು ಡೈಮಂಡ್ ಅಂತ ಒಂದು ವಾಟ್ಸಪ್ ಗ್ರೂಪ್ ಇದೆ. ಅದರಲ್ಲಿ ಈ ರೀತಿ ಸಿಲಿ ಸಿಲಿ ಥಿಂಗ್ಸ್ ಎಲ್ಲ ಮಾತಾಡ್ತಾ ಇರ್ತೀವಿ. ಇವತ್ತು ದಿಢೀರಂತ ರಶ್ಮಿ ಏನೋ ಮಲ್ಲಿಕಾ ಬಿರಿಯಾನಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ಲು. ಸರಿ ಆಯಿತು ಅಂತಂದ್ಬಿಟ್ಟು ನಾವು ಏನು ಪ್ಲ್ಯಾನ್ಸ್ ಇರಲಿಲ್ಲ ಇವತ್ತು, ಸರಿ ಹೋಗ್ಬಿಟ್ಟು ಬರೋಣ ತಿಂದ್ಬಿಟ್ಟು ಅಂತಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾನು, ದೀಪು, ರಶ್ಮಿ, ಹೇಮಂತ್ ಅವರು, ಶುಕ್ಕಿ ಇಷ್ಟು ಜನ ಮಾತ್ರ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಮಂಗಳವಾರ ತಿನ್ನಲ್ಲ, ಹಾಗಾಗಿ ನಮ್ಮ ಮಮ್ಮಿ ಬರ್ತಾ ಇಲ್ಲ, ನಾವು ಮಾತ್ರ ಹೋಗ್ತಾ ಇದ್ದೀವಿ. ಇವಳೊಬ್ಳು ವೀಕ್ಷಾ ಜೊತೆ ಕಾನ್ವರ್ಸೇಷನ್ ನೋಡಿ. ಹಾಂ ಹೋಗಿ ಬಿರಿಯಾನಿ ತಿನ್ಕೊಂಡು ಪಚ್ಚಿ ಕಕ್ಕಮಲೈತಾ ಬಾ. ಹ್ಞೂ ಹೋಗಿ ಬಿರಿಯಾನಿ ತಿನ್ಕೊಂಡು ಬರೋಣ ಬನ್ನಿ ಲೆಫ್ಟ್. ಆ ಕಡೆಯಿಂದ ಬರ್ತೀನಿ ಈ ಕಡೆಯಿಂದ ಬರ್ತೀನಿ ಅಂತ ಇದೇ ಆಟ ಆಡ್ತಾವಳು ಇವಳು. ನಾವು ಬಿಟ್ಟು ಹೋಗ್ತೀವಿ, ಬಾಯ್. ಹಾಂ ಹಾಂ ಹೊರಡಿ ತಿಮ್ಮಿ. ಕಾಣುವ ಎಲ್ಲಿರುವೆ
ಏ ಪರ್ಸ್ಬಿಡ್ತದೆ.
ಅಂತೇಳಿ ಕವ್ ಹತ್ರ ಹೋಗ್ಬೇಕಾ ಮಗನ? ಕವ್ ಅಂದ್ರೆ ಇಷ್ಟ ಅವಳಿಗೆ.
ಹೋಗ್ಬೇಕಾ ಚಿನ್ನಿ?
ಇಂದ
ಓಡ್ ಬರಂಬ ಹೋದ್ರಿಗ ನಡಿ. ಅಲ್ಲ ಚಿನ್ನಿ, ಮಮ್ಮಿ ನೋಡು, ಮಮ್ಮಿ ನೋಡೆ.
ನಮ್ಮ ದುರದೃಷ್ಟಕ್ಕೆ ನಾವು ಹೋಗೋಷ್ಟು ಟೈಮಲ್ಲೇ ಕರೆಕ್ಟಾಗಿ ಬಿರಿಯಾನಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸರಿ ಚಿಕನ್ ಬಿರಿಯಾನಿ ಇದೆ, ಬಟ್ ಆದರೆ ಅದಕ್ಕೂ ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಅರ್ಧ ಗಂಟೆನೂ ಒಂದು ಗಂಟೆನೇ ಆಯಿತು. ಸರಿ ಆಯಿತು ಬೇರೆ ಕಡೆ ಚೆಕ್ ಮಾಡ್ಕೊಂಬರೋಣ ಅಂತೇಳಿ ಹೋಗಿದ್ವಿ. ಅಲ್ಲೂ ಕೂಡ ಖಾಲಿ ಆಗ್ಬಿಟ್ಟಿತ್ತಿಲ್ಲ. ಇವತ್ತು ಬಿರಿಯಾನಿ ತಿನ್ನೇಬೇಕು ಅಂತ ರಶ್ಮಿ ದೀಪು ಇಬ್ಬರು ಹೇಳ್ತಾಯಿದ್ರು. ಸರಿ ಆಯಿತು ಮತ್ತೆ ಹೋಗೋಣ ಅಂತೇಳಿ ಹೋಗಿ ಇವಳಿಗಿಲ್ಲಿ ಪಾಯಸ ಎಲ್ಲ ತೊಗೊತಾ ಇದ್ಲು ದೀಪು.
ಮಾಡ್ಬೇಕಂದ್ರೆ ಇವಳು ಊಟ ಮಾಡ್ಸೋಷ್ಟ್ರಲ್ಲಿ ಬೆಂಕಿ ಅಂತೆ.
ಕೈ ಸುಟ್ಟೋಯ್ತು ಗೈಸ್.
ತಿಂದಿದ ತಕ್ಷಣ ಶಕ್ತಿ ಬಂದು ಬೆಂಕಿ ಬರ್ತಾ ಇದ್ದಂತೆ ಅಲ್ಲಿ.
ಇವಳು ಕೋಲ್ಡ್ ತಿಂತಾ ಇದ್ದಾಳೆ, ಓಕೆನಾ? ಪಾಯಸ ಅಲ್ಲಿ ಬಿಸಿ ಬರ್ತಾ ಇದೆ, ಹಿಂಗೆ ಎಗ್ ಪಫ್ ಬಂದಿದೆ ಅವಳಿಗೆ ಒಳಗಡೆ ಫುಲ್ ಎಗ್.
ಆದ್ರೆ ಅಲ್ಲಿ ಬಿಸಿ ಬರ್ತಾ ಇದೆ. ಹೌದಾ ಮನೆ?
ಆಚೆ ಶಕ್ತಿ ಅವಳಗ.
ಸಿನಿಮಾ ಇವಾಗ ಇಲ್ಲಿ ಪಾಯಸ, ಈ ಪಾಯಸ ತಿಂದ್ರೆ ಇಲ್ಲಿ ಎಗ್ ಎಗ್ ಪಫ್ ಬರುತ್ತೆ.
ಬಂತು.
ಹಿಂಗೆ ನಾವು
ಓ ಓ
ಬೇಡ, ಕೈ ಮುರಿದೋಯ್ತು.
ಹಂಗೆ ಓವರ್ ಆಕ್ಟಿಂಗ್ಗಳು ನಡೀತಾ ಇರುತ್ತೆ ಅವಾಗವಾಗ ನಮ್ಮ ಮನೇಲಿ. ಇವಾಗ ಮತ್ತೆ ಅಲ್ಲಿ ಇನ್ನೊಂದು ಬಿರಿಯಾನಿಗೆ ಹೋಗಿ ಅಲ್ಲೂ ಖಾಲಿ ಆಗಿತ್ತು. ಸರಿ ಆಯಿತು, ಇಲ್ಲೇ ಚೆಕ್ ಮಾಡೋಣ, ಚಿಕನ್ ಬಿರಿಯಾನಿ ಇನ್ನು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಕಾದ್ರೂ ಪರವಾಗಿಲ್ಲ ತಿನ್ನೋಣ ಅಂದರೆ ಅದಕ್ಕೆ ಎರಡು ಲೈನು ಎರಡು ಲೈನ್ ಕ್ಯೂ ನಿಂತ್ಕೊಂಡಿದ್ದಾರೆ. ಅದರಲ್ಲಿ ನೋಡಿ ಅಲ್ಲಿ ಎಷ್ಟು ಜನ ನಿಂತ್ಕೊಂಡವ್ರೆ, ಅದರಲ್ಲಿ ಹೇಮಂತ್ ಅವರು ನಿಂತ್ಕೊಂಡವ್ರೆ.
ದರ
ಆಮೇಲೆ ಈಸ್ಕೊ ಅಲ್ಲಿ ಕಾಲ್ ಮಾಡ್ತೀನಿ, ಅದಾದಮೇಲೆ ಹೋಗಿ ಕಬಾಬ್ ಇಸ್ಕೊಂಬರೋಣ ಅಂತ ಹೇಳಿದ್ರು. ಸರಿ ಅಂತ ನಾವು ಬಂದು ಕುತ್ಕೊಂಡಿದ್ದೀವಿ, ಹೋಗಿ ಇಸ್ಕೊಂಬರ್ಬೇಕು. ಬೇಡ, ಒಂದೇ ಸತಿ ಬಿರಿಯಾನಿ ತಿನ್ನೋಣ, ಆಮೇಲೆ ಪಾಯಸ ತಿನ್ನೋಣ. ಬಿರಿಯಾನಿ ಫೈನಲಿ ಕೈಗೆ ಬಂತು.
ನೀನು ನೀವು ಒಂದ್ ಕೋಕು ಒಂದ್ ಥಮ್ಸ್ ಥಮ್ಸ್ ಅಪ್ ತಗೊಂಡ್ರೆ ನಾವು
ಹ್ಮ್ ಅವತಾರಿ ಪುರುಷಿ ಐಸ್ ಕ್ರೀಮ್ ಬೇಕು ಅಂತ ಐಸ್ ಕ್ರೀಮ್ ತಗೊಂಡ್ಲು. ಐಸ್ ಕ್ರೀಮ್ ತಿಂದಿರಾ ನೋಡು, ಇದೇನಿದು ಸಕ್ಕತ್ ಡೆಲಿಷಿಯಸ್ ಆಗಿದೆ
ಖಾದಿ ಖಾದಿ ತಿಂದಿದ್ರೆ ಇನ್ನ ಸಖತ್ತಾಗಿ ಅನಿಸ್ತಾ ಇತ್ತು.
ಅಲ್ಲ. ಖಾದಿ ತಿಂದಿರೋದಕ್ಕೆ ಇದಿಷ್ಟು ಚೆನ್ನಾಗಿ ಅನಿಸ್ತಾ ಇರೋದು. ಹಾ ಕೊಡ್ ಮನೆ.
ನಂಗೆ ಒಂಚೂರು ಚೂರು
ಇವಳು ನೋಡು.
ಒಂಚೂರು ಚೂರು
ಹಾಯ್ ಸುಖಿ, ಟಾಟಾ ಟಾಟಾ.